ಎಂಬತ್ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಓಡುವ ಎಕ್ಸ್ ರೈಲು ಹನ್ನೆರಡು ಸೆಕೆಂಡುಗಳಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಐವತ್ತೆರಡು ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಚಲಿಸುವ ಮತ್ತೊಂದು ವೈ ರೈಲನ್ನು ದಾಟುತ್ತದೆ. ವೈ ನ ಉದ್ದವು ಎಕ್ಸ್ ನ ಮೂರನೇ ಎರಡರಷ್ಟು ಇದ್ದರೆ ಎಕ್ಸ್ ನ ಉದ್ದ ಎಷ್ಟು ಅಂತ ಕೇಳಿದ್ದಾನೆ. ಈಗ ಎರಡು ರೈಲ್ ಇದಾವೆ, ಇದ್ರದ್ದು ಮೂರು ಭಾಗ ಉದ್ದ ಇದ್ರೆ ಅಥವಾ ವೈ ನ ಉದ್ದವು ಎಕ್ಸ್ ನ ಹಾ ಮೂರನೇ ಎರಡರಷ್ಟು. ಸೊ ಎಕ್ಸ್ ನ ಮೂರು ಭಾಗ ಇದ್ರೆ ಇದ್ರದ್ದು ಎರಡು ಭಾಗ ಇರುತ್ತೆ. ಜಸ್ಟ್ ಭಾಗ ಅಷ್ಟೇ ಕೊಟ್ಟಿದ್ದಾನೆ. ಬಟ್ ಇಲ್ಲಿ ಸ್ಪೀಡ್ ಕೊಟ್ಟಿದ್ದಾನೆ. ಇದು ಎಂಬತ್ನಾಲ್ಕು ಇದ್ರೆ ಅದು ಐವತ್ತ ಎರಡು ಇರುತ್ತೆ. ವಿರುದ್ಧ ದಿಕ್ಕಿನಲ್ಲಿ ದಾಟಿದ್ರೆ ಸ್ಪೀಡ್ ಏನ್ ಮಾಡ್ಬೇಕು? ಆಡ್ ಮಾಡ್ಬೇಕು, ಆಯ್ತಾ? ಓಕೆ, ನೂರ ಮೂವತ್ತಾರು ಕಿಲೋಮೀಟರ್ ಪ್ರತಿ ಗಂಟೆ ಆಯ್ತು. ಈಗ ನಾವೇನಾದ್ರೂ ಈ ಸ್ಪೀಡ್ ಅನ್ನ ಟೈಮ್ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ನೂರ ಮೂವತ್ತಾರು ಟೈಮ್ ಎಷ್ಟಿದೆ? ಟೈಮ್ ಹನ್ನೆರಡು ಸೆಕೆಂಡ್ ಅಲ್ಲಿ ದಾಟುತ್ತೆ. ಅವಾಗ ನಮ್ಗೆ ಏನಾಗುತ್ತೆ? ಎರಡು ರೈಲುಗಳ ಉದ್ದ ಸಿಗುತ್ತೆ. ಈ ನೂರ ಮೂವತ್ತಾರು ಎರಡು ರೈಲುಗಳ ವೇಗ, ಒಟ್ಟು ವೇಗ, ಓಕೆ, ವಿರುದ್ಧ ದಿಕ್ಕಲ್ಲಿ ದಾಟಿದ್ರೆ. ಹಾಗಾದ್ರೆ ಇದರಿಂದ ಬರುವಂತ ಉತ್ತರ ಕೂಡ ಅವೆರಡು ರೈಲುಗಳ ಉದ್ದ ಆಗಿರುತ್ತೆ. ಸೊ ಇದು ಫೈವ್ ಬೈ ಏಯ್ಟೀನ್ ಮಾಡ್ಬೇಕು, ಯಾಕೆ ಅಂದ್ರೆ ಇದು ಅವರಲ್ಲಿದೆ, ಇದು ಸೆಕೆಂಡ್ ಅಲ್ಲಿದೆ. ಈಗ ನಾವು ಹದಿನೆಂಟರ ಮಗ್ಗಿಲಿ ನೋಡಿದಾಗ, ಅಥವಾ ಇದನ್ನು ಬಿಟ್ಬಿಡಿ, ಆರ್ ಮೂರ್ಲೆ ಆರ್ ಎರಡ್ಲೆ. ಈಗ ಮೂರಿಂದ ಭಾಗ ಮಾಡಿದಾಗ ಇದು ಕಂಪ್ಲೀಟ್ಲಿ ಭಾಗ ಆಗಲ್ಲ. ನಾ ಏನ್ ಮಾಡ್ತೀನಿ ನೋಡಿ, ಮೂರ್ ಒಂದ್ಲೆ ಇದನ್ನು ಮೂರ್ ನಾಲ್ಕಲೆ ಹನ್ನೆರಡು ಮಾಡಿ ಒಂದ್ ಉಳಿಯುತ್ತೆ ಹದಿನಾರು. ಸೊ ಮೂರ್ ಐದ್ಲೆ ಹದಿನೈದು ಮಾಡ್ತೀನಿ. ಆಕ್ಚುಲಿ ಪಾಯಿಂಟ್ ಅಲ್ಲಿ ಬರುತ್ತೆ, ಬೇಡ ನಮಗೆ ಎಕ್ಸಾಮ್ ಅಲ್ಲಿ ಏನಿರುತ್ತೆ, ಎಕ್ಸಾಮ್ ಅಲ್ಲಿ ಟೈಮ್ ಇರೋದಿಲ್ಲ, ಆ ಪಾಯಿಂಟ್ ಅಲ್ಲಿ ಇಗ್ನೋರ್ ಮಾಡಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ವ್ಯಾಲ್ಯೂ ತಗೋಬಹುದು. ಈಗ ನಲವತ್ತೈದು ಎರಡ್ಲೆ ತೊಂಬತ್ತು, ತೊಂಬತ್ತೈದ್ಲೆ ನಾನೂರ ಐವತ್ತು ಮೀಟರ್ ಆಗುತ್ತೆ. ಎರಡು ರೈಲಿನ ಉದ್ದ ನಾನೂರ ಐವತ್ತು ಮೀಟರ್. ಅದರಲ್ಲಿ ಎಕ್ಸ್ ಮೂರ್ ಭಾಗ ಇದ್ರೆ ವೈ ಎರಡು ಭಾಗ ಅಂತ ಹೇಳಿದಾನೆ. ನೋಡಿಲಿ, ವೈ ನ ಉದ್ದ ಎಕ್ಸ್ ನ ಮೂರನೇ ಎರಡರಷ್ಟು. ಎಕ್ಸ್ ಮೂರಿದ್ರೆ ವೈ ಎರಡು ಇರುತ್ತೆ ಅಂತ ಹೇಳಿದಾನೆ. ಹಾಗಾದ್ರೆ ಎಕ್ಸ್ ಮೂರಿದ್ರೆ ವೈ ಎರಡು ಇರುತ್ತೆ, ಟೋಟಲ್ ಐದು ಭಾಗ. ಈ ಐದು ಭಾಗ ಏನಿದೆ ಅದೇ ನಾನೂರ ಐವತ್ತಾದ್ರೆ ಈ ಮೂರು ಭಾಗ ಎಕ್ಸ್ ಎಷ್ಟಾಗುತ್ತೆ ಅಂತ ಹೇಳಿದಾನೆ. ಐದು ಒಂಬತ್ಲೆ ನಲವತ್ತೈದು, ತೊಂಬತ್ಲೆ ಮೂರ್ ತೊಂಬತ್ಲೆ ಎಷ್ಟಾಗುತ್ತೆ? ಎರಡ್ನೂರ ಎಪ್ಪತ್ತು ಆಗುತ್ತೆ. ಆಕ್ಚುಲಿ ಇಲ್ಲಿ ಪಾಯಿಂಟ್ ಸ್ವಲ್ಪ ಬರ್ತಿತ್ತು, ಏನು ಒಂದ್ ಉಳಿತು ಮತ್ತೆ ಪಾಯಿಂಟ್ ತ್ರೀ ತ್ರೀ ಹಿಂಗ್ ಬರ್ತಿತ್ತು, ನಾವು ಅದನ್ನ ಇನ್ಕ್ಲೂಡ್ ಮಾಡಿಲ್ಲ. ಈ ಎರಡ್ನೂರ ಎಪ್ಪತ್ತಕ್ಕಿಂತ ಸ್ವಲ್ಪ ಹೆಚ್ಚು ಯಾವ್ದಿದೆ ಅದೇ ಆನ್ಸರ್. ಇದಲ್ಲ, ಹಾ ಇದಲ್ಲ, ಹಾ ಇದು ಎರಡ್ನೂರ ಎಪ್ಪತ್ತೆರಡು ಸ್ವಲ್ಪ ಹೆಚ್ಚಿದೆ, ಹಾ ಇದಂತೂ ಬಹಳ ದೂರ ಇದಲ್ಲ, ಇದು ಸ್ವಲ್ಪನೇ ಹೆಚ್ಚಿದೆ. ನಾವು ಪಾಯಿಂಟ್ ಅನ್ನು ಇಗ್ನೋರ್ ಮಾಡಿದ್ವಿ, ಯಾಕಂದ್ರೆ ಎಕ್ಸಾಮ್ ಅಲ್ಲಿ ನಮ್ಗೆ ಟೈಮ್ ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಸರಿಯಾದ ಉತ್ತರ ಎರಡ್ನೂರ ಎಪ್ಪತ್ತ ಎರಡು.